ಗ್ರಾಮರ್ ಸ್ವಲ್ಪ ಪ್ರಾಬ್ಲಮ್ ಇದ್ದಂಗಿದೆ, ಯಾರಾದರೂ ಒಳ್ಳೆ ಮೇಷ್ಟ್ರನ್ನ ಭೇಟಿ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಶಾಸಕರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ನಮ್ಮನ್ನ ಟಚ್ ಮಾಡಿರಿ, ನಾವು ನೀವು ಕೊಲೀಗ್ಸು, ನಮ್ಮ ಲೆವೆಲಲ್ಲಿ ಹೋಗೋಣ. ಎಲ್ಲ ನನ್ನ ಪಾಕೆಟಲ್ಲಿದೆ, ನೀನು ಇಷ್ಟು ಎಲ್ಲ ನಮ್ಮ ಪ್ಯಾಕೆಟಲ್ಲಿದೆ ಅಲ್ವಾ? ನೀನು ಯಾರ್ಯಾರು ಮೆಚ್ಚಿಸೋದಕ್ಕೆ ನೀನು ಯಾಕೆ ಬಡವನಾಗ್ತಾ ಇದೆಯಾ? ನೀನು ಯಾಕೆ ಬಡವನಾಗ್ತಾ ಇದೆಯಾ? ನಿನ್ಗೇನು ಲಾಭ ಇದರಿಂದ? ಆ ಟೈಮಲ್ಲಿ ನಂದೇ ಕಾರು, ನಂದೇ ಡೀಸೆಲ್ಲು, ನಾನೇ ಡ್ರೈವರು. ನಿನ್ನ ಒಂದು ವಾರ ಓಡಾಡಿದ್ದೀನಿ, ಬೆಂಗಳೂರು ಓಡಾಡ್ತೀನಿ, ಅಧ್ಯಕ್ಷ ಮಾಡಿದ್ದೀನಿ, ನಾನೇ ಪಟಾಕಿ ಆಗಿ ಮೂರು ನಾಲ್ಕು ಸೇರ್ ಮಾಡಿ ಕೊಡ್ತೀನಿ. ಏನು ಮಾಡಿದೆ ಪಬ್ಲಿಕ್ ನೀನು? ನಮ್ಮ ಎಂ ಪಿಗೆ ಬಡವ್ರು ನೋಡಿದ್ರೆ ಆಗಲ್ಲ, ಬಡವ್ರಿಗೆ ಆಗ್ಬಾರ್ದು, ಮನೆ ಬಾಗಿಲು ಕೂಡ ಕರ್ಸಲ್ಲ. ನಮ್ಮ ಶಾಸಕರು ಮನೆ ಬಾಗಿಲಲ್ಲ, ಮನೆ ಒಳಗಡೆ ಕೂತ್ಕೊಂಡು ಊಟ ಇಸ್ಕೊಂಡು ತಿಂದು ಸೌದು ಕಷ್ಟ ವಿಚಾರಿಸ್ಕೊಂಡು ಆಚೆ ಬರ್ತಾನೆ. ಅದಕ್ಕಿಂತ ಎಮ್ ಎಲ್ ಎ ಬೇಕೇನ್ರಿ? ಫಸ್ಟು ನನ್ನ ಶಾಸಕ ಪರವಾಗಿ ನಾನಿದ್ದೀನಿ, ನನ್ನ ದಾಟಿ ಆಮೇಲೆ ಶಾಸಕ ಬಗ್ಗೆ ಮಾತಾಡೋದು, ಅದಕ್ಕೊಂದು ಲೆವೆಲ್ ಇರುತ್ತೆ. ಇಪ್ಪತ್ತ್ಮೂರು ಸಲ ಶಾಸಕ ಅಂತೇಳಿ ಇಪ್ಪತ್ತ್ಮೂರು ಮಂತ್ರ ಶಾಸಕನು ಹಿಸ್ಟ್ರಿ ರೆಕಾರ್ಡ್ ಮಾಡಿದ್ದಾನೆ. ರಾಜಕೀಯ ಇಷ್ಟು ವರ್ಷ ಬೆಳೆದಿದ್ಯಾ? ಜೆ ಡಿ ಎಸ್ ಅಲ್ಲಿದ್ದೆ, ಜೆ ಡಿ ಎಸ್ಸಿಂದ ಕಾಂಗ್ರೆಸ್ಗೆ ಬಂದೆ, ಕಾಂಗ್ರೆಸ್ಸಿಂದ ಇವತ್ತು ಬಿ ಜೆ ಪಿಗೆ ಹೋಗಿದ್ಯಾ, ಹೊಗಳ್ಬಟ್ಟ ಆಗಿದೆಯಾ ನೀನು? ನೀನು ಹೊಗಳ್ಬಟ್ಟ, ಅದನ್ನು ಹೊಗಳ್ತಾ ಇದೆಯಾ? ಅದನ್ನು ಹೊಗಳಕ್ಕೆ ನಿನ್ನ ಲಾಸ್ ಆಗ್ತೀವಿ ಹೊರತು ಯಾವುದೇ ಸಮಾಜ ಉದ್ಧಾರ ಆಗಲ್ಲ, ಯಾವುದೇ ಪಕ್ಷ ಹಾಳಾಗೋದಿಲ್ಲ. ಯಾರು ನಿಮ್ಮ ಅಡ್ವೈಸು ನಮ್ಮ ಶಾಸಕರು ಬೇಕಾಗಿಲ್ಲ, ಅಸಲು ನಮಗೂ ಬೇಕಾಗಿಲ್ಲ. ನಮಸ್ಕಾರ, ನನ್ನ ಹೆಸರು ಪೆದ್ದಣ್ಣ ಅಂತ ಹೇಳ್ಬಿಟ್ಟು ನಗರಾಭಿವೃದ್ಧಿ ಸದಸ್ಯರು. ನಿನ್ನೆ ಮೊನ್ನೆ ಒಂದು ಮೀಡಿಯಾದಲ್ಲಿ ಒಂದು ದೃಶ್ಯವನ್ನು ನೋಡಿದೆ. ನೋಡಿದಾಗ ನಮ್ಮ ಕೃಷ್ಣಮೂರ್ತಿ ಅಂತೇಳಿ ಮಾಜಿ ನಗರ ಪ್ರಾಧಿಕಾರ ಅಧ್ಯಕ್ಷರಾಗಿದ್ದು ಎರಡೂವರೆ ತಿಂಗಳು, ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಪಾಪ ನಾನೇನೋ ಮಹಾ ಸಾಧನೆ ಮಾಡಿಬಿಟ್ಟಿದ್ದೀನಿ, ನಮ್ಮ ಎಂ ಪಿಯವರು ಸುಧಾಕರ್ ಭಾಳ ಪ ಉದ್ದಿಮೆಯಲ್ಲಿ ಕೊಡಿಸಿದಂಥ ಫೀಲ್ ಆಗ್ತಾಯಿದ್ದಾರೆ. ಅದಕ್ಕಿಂತ ಮೊದಲು ನಾವು ಯಾವ ಜಾಗದಲ್ಲಿದ್ವಿ, ಯಾವ ಸ್ಥಾನದಲ್ಲಿದ್ವಿ, ಯಾರ ಬಗ್ಗೆ ಏನು ಮಾತಾಡೋದು ಯೋಚನೆ ಮಾಡಬೇಕು. ಅದಕ್ಕಿಂತ ಮೊದಲಾಗಿ ಗ್ರಾಮರ್ ಸ್ವಲ್ಪ ಪ್ರಾಬ್ಲಮ್ ಇದ್ದಂಗಿದೆ, ಯಾರಾದರೂ ಒಳ್ಳೆ ಮೇಷ್ಟ್ರನ್ನ ಭೇಟಿ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಸೊ ಹಾಗಾಗಿ ಯಾಕಂದರೆ ಪಬ್ಲಿಕ್ ನೋಡ್ತಾ ಇರ್ತಾರೆ, ನಮ್ಮ ಮಾತಕ್ಕಂಥ ವಿಚಾರಗಳು ಪಬ್ಲಿಕ್ ಒಳ್ಳೆಯವರು ನೋಡ್ತಾರೆ, ಕೆಟ್ಟವ್ರು ನೋಡ್ತಾರೆ, ನಮ್ಮ ಪಾರ್ಟಿಯವರು ಬೇರೆ ಪಾರ್ಟಿಯವರು ನೋಡ್ತಾರೆ. ಸೊ ಗಮನಿಸಿದಾಗ ಕಂಟೆಂಟ್ ಇರಬೇಕು, ಏನೇ ಮಾತಾಡ್ಬೇಕಾದ್ರೆ. ಕಂಟೆಂಟ್ ಅಂತ ವಿಚಾರ ಬಂದಾಗ ಯಾವುದೋ ಆಂಧ್ರದವ್ರ ಬಗ್ಗೆ ಮಾತಾಡ್ತೀಯ, ಜಗನ್ಮೋಹನ್ ಬಗ್ಗೆ ಮಾತಾಡ್ತೀಯ, ಪೇರ್ನಾನಿ ಬಗ್ಗೆ ಮಾತಾಡ್ತೀಯ, ರೋಜಾ ಬಗ್ಗೆ ಮಾತಾಡ್ತೀಯ, ಮತ್ತು ಕರ್ನಾಟಕ ಬರ್ತೀಯ, ಇವಾಗ ಆಪೋಸಿಟ್ ಲೀಡ್ರು ಅಶೋಕ್ ಅವ್ರ ಬಗ್ಗೆ ಮಾತಾಡ್ತೀಯ. ಇದೆಲ್ಲ ಯಾಕೆ ಆ ಲೆವೆಲ್ಲ ನಿಮ್ಮದು? ನಿಮ್ಮ ರೇಂಜ್ ಏನೋ ಆ ರೇಂಜಲ್ಲಿ ಮಾತಾಡಿದ್ರೆ ಸ್ವಲ್ಪ ಜನಗಳಿಗೂ ಅರ್ಥ ಆಗ್ತದೆ, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಹಾಗಾಗಿ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ನಮ್ಮ ಶಾಸ್ತ್ರ ಬಗ್ಗೆ ಮಾತಾಡ್ತೀಯ, ನಾಗೇಶ್ ರೆಡ್ಡಿ ಬಗ್ಗೆ ಮಾತಾಡ್ತೀಯ, ಯಾರು ಬ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾ ಇದ್ದೋ ನಿನ್ಗೆ ಅರ್ಥ ಆಗ. ಏನು ಹೇಳ್ತಾ ಇದ್ದೆ ಪಾಪ, ಏನಾದರೂ ಗಾಂಜಾ ಗಿಂಜಾ ಹೊಡೆದ್ಬಿಟ್ಟು ಮಾತಾಡ್ತಾ ಇದ್ದೆ ಅಂತ ನನಗೆ ಗೊತ್ತಿಲ್ಲ. ಆ ಭಾಷೆ ಕೂಡ ಪ್ರಾಬ್ಲಮ್ ಇದೆ ನಿನಗೆ. ಅದೇ ಫಸ್ಟ್ ಹೇಳ್ದಂಗೆ ಗ್ರಾಮರ್ ಪ್ರಾಬ್ಲಮ್ ಸರಿ ಮಾಡ್ಕೊ ಒಂದೇದು. ಸೊ ನಿಮ್ಮ ಲೆವೆಲ್ ನಮ್ಮ ಶಾಸ್ತ್ರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ನಮ್ಮನ್ನ ಟಚ್ ಮಾಡಿರಿ, ನಾವು ನೀವು ಕೊಲೀಗ್ಸು, ನಮ್ಮ ಲೆವೆಲಲ್ಲಿ ಹೋಗೋಣ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವುದೇ ಆಗಲಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು. ಒಂದೇ ಸಲ ಆಕಾಶಕ್ಕೆ ಕಾಲು ಹಾಕಿದ್ರೆ ಕೆಳಗೆ ಬಿಡೋದು ಸತ್ಯ, ಅದು ಬೇಡ. ನಿಮ್ಮ ಒಬ್ಬ ಸ್ನೇಹಿತನಾಗಿ ಒಂದು ಅಡ್ವೈಸ್ ಅಂದ್ಕೋ, ಏನೋ ತಿಳ್ಕೊ. ನಮ್ಮ ಶಾಸಕ ಬಗ್ಗೆ ಮತ್ತು ಫಸ್ಟ್ ನಮ್ಮ ಟಚ್ ಮಾಡು, ನಮ್ಮ ಕೌಂಟ್ರ್ ಕೊಡು, ನಮ್ಗೆ ನಿನ್ನ ಒಂದು ಟೈಮ್ ಫಿಕ್ಸ್ ಮಾಡು, ನೀನು ಏನೇನು ಮಾತಾಡಿದ್ಯಾ, ಎಲ್ಲೆಲ್ಲಿ ಮಾತಾಡಿದ್ಯಾ, ಯಾರ ಬಗ್ಗೆ ಕಮಿಟ್ಮೆಂಟ್ ಆದೆ, ನಮ್ಮ ರಕ್ಷಾರಾಮವ್ರ ಹತ್ರ ಏನು ಬಂದು ಮಾತಾಡಿದೆ, ಏನು ತಗೊಂಡೆ, ಯಾರು ರೆಕಮೆಂಡ್ ತೊಗೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು ಅಂತ ಕೇಳಿದೆ, ಎಲ್ಲ ನನ್ನ ಪಾಕೆಟಲ್ಲಿದೆ, ನಿನ್ನ ಇಷ್ಟು ಎಲ್ಲ ನಮ್ಮ ಪ್ಯಾಕೆಟಲ್ಲಿದೆ ಅಲ್ವಾ? ಬೇಡ, ಅದು ನಿನಗೆ ನಿನಗೆ ನಿನ್ನಲ್ಲೇ ಇರಲಿ. ಆಚೆಗೆ ಬಿಟ್ಟು ನೀನೇನೋ ಶಾಸಕರನ್ನ ಮೆಚ್ಚಿಸೋದಕ್ಕೆ ಎಂ ಪಿ ಅವ್ರನ್ನ ಮೆಚ್ಚಿಸೋದಕ್ಕೆ ನೀನು ಮಾತಾಡೋದು ಅದು ತಪ್ಪು. ಅದು ನಿನಗೆ ಶೋಭೆ ಥರ ತಕ್ಕಂಥ ವಿಚಾರ ಅಲ್ಲ. ನಮ್ಮ ಬಗ್ಗೆ ನಮ್ಮ ನಮ್ಮ ಲೆವೆಲ್ ಮಾತಾಡ, ನಮ್ಮ ಶಾಸಕ ಬಗ್ಗೆ ಮಾತಾಡಬೇಡ. ಇನ್ನೊಂದ್ಸಲ ವಾರ್ನಿಂಗ್ ಅಂತ ಅದು ತಿಳ್ಕೊ, ಯಾವ ರೀತಿ ಆದರೂ ಅರ್ಥ ಮಾಡ್ಕೊ ನೀನು. ಇದು ವಾರ್ನಿಂಗ್ ಅಂದ್ಕೊ, ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಿನಗೆ. ಇಲ್ಲ ಬರ್ತೀಯಾ, ನಿಂದೇನಿಲ್ಲ, ನಾನೆಲ್ಲ ಕರೆಕ್ಟಾಗಿದ್ದೀನಿ, ನಾನೆಲ್ಲ ಇದರಲ್ಲಿ ಇದ್ದೀನಿ ಅನ್ನೋ ಥರ ಇದ್ದರೆ ಬಾ, ಓಪನ್ ಚಾಲೆಂಜು, ಪ್ಲೇಸ್ ಹೇಳು, ಟೈಮ್ ಹೇಳೋ ಪ್ಲೇಟ್ ಬರ್ತೀನಿ. ನನ್ನ ಕ್ವಶನ್ ನೀನು ಉತ್ತರ ಕೊಡು, ನಿನ್ನ ಕ್ವಶನ್ ನಾನು ಉತ್ತರ ಕೊಡ್ತೀನಿ. ನಮ್ಮ ಶಾಸಕರ ಬಗ್ಗೆ ಯಾರು ಹೋಗ್ತಾರೆ? ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಶಾಸಕರು. ಕರ್ನಾಟಕದಲ್ಲೇ ವಿಭಿನ್ನವಾಗಿ ಕೆಲಸ ಮಾಡ್ತಾಯಿದ್ದಾರೆ ಶಾಸಕರು. ಬಡವ್ರ ಪಕ್ಷ ಯಾವುದೇ ಆಗಲಿ, ಎಜುಕೇಷನ್ಗಾಗಲಿ ಮೆಡಿಕಲ್ ಆಗಲಿ ಮುಂದಿರ್ತಾರೆ. ಸಾವಿರಾರು ಜನಕ್ಕೆ ಇವತ್ತು ಮಕ್ಕಳಿಗೆ ದಾರಿದೀಪ ಆಗ್ತಾಯಿದ್ದಾರೆ, ಸಾವಿರಾರು ಸಮ್ ಕುಟುಂಬಗಳಿಗೆ ದಾರಿದೀಪ ಆಗ್ತಾಯಿದ್ದಾನೆ. ಮನೆ ಮನೆಗೂ ಹೋಗ್ತಾ ಇದ್ದಾನೆ, ವಿಚಾರಿಸ್ತಾ ಇದ್ದಾನೆ, ಕಷ್ಟ ಸುಖ ಮನೇಲಿ ಕೂತ್ಕೊಂಡು ಎಲ್ಲ ಆಫೀಸರ್ನ ಕರ್ಕೊಂಡು ಹೋಗಿ ಆ ಕೂತ್ಕೊಂಡು ಅಕ್ಕ, ಅಮ್ಮ, ತಾಯಿ, ಅಜ್ಜಿ ಅಂತ ಮಾತಾಡಿಸ್ತಾನೆ. ನಿಮ್ಮ ಶಾಸಕರಾಗ್ತಕ್ಕಂಥವ್ರು ಮಾಜಿ ಎಂ ಪಿ ಮಿನಿಸ್ಟರ್ ಆಗಿರೋದು ಯಾವತ್ತಾದರೂ ಒಂದು ಮನೆ ಬಾಗಿಲು ಕೂತ್ಕೊಂಡದ್ದು ಯಾವ್ದು ಇಷ್ಟ ಇದೆಯಾ? ಇಲ್ಲ ಇವರೇ ಅಲ್ಲ, ಇದಕ್ಕಿಂತ ಮೊದಲಾಗ್ತಕ್ಕಂಥ ಎಮ್ ಎಮ್ ಎಲ್ ಎಗಳು, ಎಂ ಪಿಗಳು ಯಾವ್ದಾದ್ರು ಇಷ್ಟ ಇದೆಯಾ? ಇದನ್ನು ಇವನ್ನ ಮಾಡಬೇಕಾದ್ರೆ ಯಾವುದೋ ಒಂದು ಆಂಬುಲೆನ್ಸ್ ಬಿಟ್ಟರೆ ಯಾವತ್ತಾದ್ರೂ ನೋಡಿದ್ದೀರಾ ನೀವು? ಯಾವ್ದಾದ್ರು ಎಕ್ಸಾಂಪಲ್ ತೊಗೊಂಬನ್ರಿ, ಮಾತಾಡೋಣ, ತಪ್ಪೇನಿದೆ? ನೀವು ಮಾತಾಡೋದೆ ನಾವು ಮಾತಾಡಿದೆ, ಗೌಂಟ್ ಕೊಡೋಣ. ನೀನು ಕ್ವಶನ್ ಮಾಡು, ನಾನು ಉತ್ತರ ಕೊಡ್ತೀನಿ, ನಾನು ಕ್ವಶನ್ ನೀನು ಉತ್ತರ ಕೊಡು. ಯಾವಾಗ ಫಿಕ್ಸ್ ಮಾಡ್ತಾರೆ ಫಿಕ್ಸ್ ಮಾಡಿರಿ. ಅದು ಬಿಟ್ಬಿಟ್ಟು ನೀನು ಯಾರ್ಯಾರು ಮೆಚ್ಚಿಸೋದಕ್ಕೆ ನೀನು ಯಾಕೆ ಬಡವನಾಗ್ತಾ ಇದೆಯಾ? ನೀನು ಯಾಕೆ ಬಡವನಾಗ್ತಾ ಇದೆಯಾ? ನಿನ್ಗೇನು ಲಾಭ ಇದರಿಂದ? ಯಾರಾಗಲ್ಲ. ನಿಮ್ಮ ಎಂ ಪಿಗೆ ಬಡವ್ರು ನೋಡಿದ್ರೆ ಆಗಲ್ಲ, ಬಡವ್ರಿಗೆ ಆಗ್ಬಾರ್ದು. ಮನೆ ಬಾಗಿಲು ಕೂಡ ಕರ್ಸಲ್ಲ. ನಮ್ಮ ಶಾಸಕರು ಮನೆ ಬಾಗಿಲಲ್ಲ, ಮನೆ ಒಳಗಡೆ ಕೂತ್ಕೊಂಡು ಊಟ ಇಸ್ಕೊಂಡು ತಿಂದು ಸೌದು ಕಷ್ಟ ವಿಚಾರಿಸ್ಕೊಂಡು ಆಚೆ ಬರ್ತಾನೆ. ಅದಕ್ಕಿಂತ ಎಮ್ ಎಲ್ ಎ ಬೇಕೇನ್ರಿ? ಮಾತಾಡೋಕ್ಕೂ ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು ಪ್ರತಿಯೊಬ್ಬನಿಗೆ, ಯಾವನಿಗಾಗಲಿ, ಬಿ ಜೆ ಪಿನ ಯಾವನಿಗಾಗಲಿ ಮಾತಾಡಬೇಕಾದ್ರೆ ಒಂದು ಕಾಮನ್ ಸೆನ್ಸ್ ಇದ್ದು ಮಾತಾಡ್ಕೊಬೇಕು. ಮಾತಾಡಿದ್ರೆ ಕಂಟೆಂಟ್ ಇರಬೇಕು. ಅದು ಬಿಟ್ಟು ನಮ್ಮ ಶಾಸಕ ಒಂದು ಎಕ್ಸಾಂಪಲ್ ಅವ್ರಿಗೆ ಯಾವುದಿಲ್ಲ ಅಲ್ರಿ ನಿಮ್ಮ ಹತ್ರ? ಯಾರು ಬನ್ನಿರಿ, ಯಾವನಾದ್ರೂ ಬನ್ನಿರಿ, ಬಿ ಜೆ ಪಿ ಅವರು ಕೂತ್ಕೊಳ್ರಿ, ನಾನು ಮಾತಾಡ್ತೀನಿ. ಅದು ಬಿಟ್ಬಿಟ್ಟು ಮಾತಾಡುವಾಗ ಹುಷಾರಾಗಿ ಮಾತಾಡ್ರಿ, ನಾಲ್ಗೆ ಬಿಗಿಡ್ದು ಮಾತಾಡು. ಅದಕ್ಕೆ ಕೊಟ್ರೆ ನನ್ನ ಫಸ್ಟು ನನ್ನ ಶಾಸಕ ಪರವಾಗಿ ನಾನಿದ್ದೀನಿ, ನನ್ನ ದಾಟಿ ಆಮೇಲೆ ಶಾಸಕ ಬಗ್ಗೆ ಮಾತಾಡು, ಅದಕ್ಕೊಂದು ಲೆವೆಲ್ ಇರುತ್ತೆ. ಅದು ಬಿಟ್ಬಿಟ್ಟು ನೀನು ಶಾಸಕ ಮಾತಾಡಿ ಎಂ ಪಿಗಳನ್ನ ಎಮ್ ಇಗಳನ್ನ ಮಾತಾಡ್ಕೋತೀಯ, ಆ ಭಾಷೆ ಸರಿ ಮಾಡ್ಕೊ ಫಸ್ಟ್ ಆಫ್ ಆಲ್. ಸರ್, ಶಾಸಕರಿಗೆ ಅಡ್ವೈಸ್ ಮಾಡೋಷ್ಟು ಲೆವೆಲ್ಲು ನಿಂದಲ್ಲ. ಫಸ್ಟು ನಿಮ್ಮದು ನೀವು ಸರಿ ಮಾಡ್ಕೊಂಡು ಮಾತಾಡೋದು ಕಲೀರಿ ಫಸ್ಟು. ಆಮೇಲೆ ಶಾಸಕರು ಒಳ್ಳೇದು ಬಯಸೋದು, ಕೆಟ್ಟದ್ದು ಬಯಸೋದು, ಕೌಂಟ್ರ್ ಕೊಡೋದು ಇನ್ನೊಂದು ಸರಿ ಹೋಗ್ತದೆ. ಆಮೇಲೆ ಶಾಸಕ ಬಗ್ಗೆ ಮಾತಾಡಿ ನಿನಗೆ ಕಾಂಟೆಂಟ್ ಇಲ್ಲ ಅಂತ ನನಗೆ ಶಾಸಕ ಬಗ್ಗೆ ಮಾತಾಡಿ ನೀನು ಯಾರೋ ಒಂದು ಕಡೆ ಶಾಸಕ ಹೊಗಳ್ತಾ ಇದೆಯೋ, ಶಾಸಕ ಬೈತಾ ಇದೆಯೋ? ಶಾಸಕರಿಗೆ ಗೊತ್ತಿದೆ ರೀ, ಶಾಸಕರಿಗೆ ಗೊತ್ತಿದೆ. ವರ್ಷಾನುಗಟ್ಟಲೆ ಶಾಸಕ ಇಲ್ಲದೆ ಹೋದರೆ ಇಪ್ಪತ್ನಾಲ್ಕು ವರ್ಷ ನೀವೇ ಹೇಳ್ತೀರಲ್ವ, ಇಪ್ಪತ್ತ್ಮೂರು ಸಲ ಶಾಸಕ ಅಂತೇಳಿ. ಇಪ್ಪತ್ತ್ಮೂರು ಮಂತ್ರ ಶಾಸಕನು ಹಿಸ್ಟ್ರಿ ರೆಕಾರ್ಡ್ ಮಾಡಿದ್ದಾನೆ. ಅವ್ರಿಗೆ ಹೇಳಿ ಯಾರೂ ಅಡ್ವೈಸು ಬೇಕಾಗಿಲ್ಲ, ಯಾರು ಅಡ್ವೈಸ್ ತೊಗೊಂಡು ಬೆಳೆಯುವ ಅವಶ್ಯಕತೆ ನಮ್ಮ ಶಾಸಕರಿಗಿಲ್ಲ. ತೋರ್ಸೋದಕ್ಕೆ ಅದಕ್ಕಂತ ನಿಮ್ಮ ಲೆವೆಲ್ ಏನು, ನಿನ್ನ ಬ್ಯಾಕ್ಗ್ರೌಂಡ್ ಏನು, ಏನಿದೆ ನಿನ್ನ ಬ್ಯಾಕ್ಗ್ರೌಂಡ್ ಏನು? ಫಸ್ಟು ರಾಜಕೀಯ ಎಷ್ಟು ವರ್ಷ ಬೆಳೆದಿದ್ಯಾ? ಜೆ ಡಿ ಎಸ್ ಎಲ್ಲಿದ್ದೆ, ಜೆ ಡಿ ಎಸ್ಸಿಂದ ಕಾಂಗ್ರೆಸ್ಗೆ ಬಂದೆ, ಕಾಂಗ್ರೆಸ್ಸಿಂದ ಇವತ್ತು ಬಿ ಜೆ ಪಿಗೆ ಹೋಗಿದ್ಯಾ, ಹೊಗಳ್ಬಟ್ಟ ಆಗಿದೆಯಾ ನೀನು? ನೀನು ಹೊಗಳ್ಬಟ್ಟ, ಅದನ್ನು ಹೊಗಳ್ತಾ ಇದೆಯಾ? ಅದನ್ನು ಹೊಗಳಕ್ಕೆ ನಿನ್ನ ಲಾಸ್ ಆಗ್ತೀವಿ ಹೊರತು ಯಾವುದೇ ಸಮಾಜ ಉದ್ಧಾರ ಆಗಲ್ಲ, ಯಾವುದೇ ಪಕ್ಷ ಹಾಳಾಗೋದಿಲ್ಲ. ಯಾರು ನಿಮ್ಮ ಅಡ್ವೈಸು ನಮ್ಮ ಶಾಸಕರು ಬೇಕಾಗಿಲ್ಲ, ಅಸಲು ನಮಗೂ ಬೇಕಾಗಿಲ್ಲ. ಕೃಷ್ಣಮೂರ್ತಿ ಸೋರ್ಸಕ್ಕೆ ನಿಂತ್ಕೊಳ್ಳೋಕೆ ನೋಡ್ರಿ, ಯಾವ್ದು ಅಡ್ಡೇಟ್ ಮೇಲೆ ಗುಡ್ ಡೇಟ್ ಅಂತ ಹೇಳ್ಬಿಟ್ಟು ಯಾರು ನಮ್ಮ ಅಗಲಗುರ್ಕಿ ಜಿ ಆರ್ ನಾರಾಯಣಸ್ವಾಮಿ ಮೂಲೆ ಇದ್ಕೊಂಡು ಒಂದ್ಸಲ ಅಧ್ಯಕ್ಷನಾಗ್ಬಿಟ್ಟ. ಅದಕ್ಕೆ ಪರ್ಸ್ನಲ್ಗೆ ಬರ್ಬೇಕಂತಂದ್ರೆ ಇನ್ನು ಉಸ್ತುವಾರಿ ಮಿನಿಸ್ಟರ್ ಆಗಿದ್ದರು ನಾರಾಯಣ, ಬಿ ಜೆ ಪಿ ನಾರಾಯಣಸ್ವಾಮಿ ಅವರು ಚಿಕ್ಕಬಳ್ಳಾಪುರಕ್ಕೆ ಉಸ್ತುವಾರಿ ಮಿನಿಸ್ಟರ್ ಆಗಿದ್ದರು. ಆ ಟೈಮಲ್ಲಿ ನಂದೇ ಕಾರು, ನಂದೇ ಡೀಸೆಲ್ಲು, ನಾನೇ ಡ್ರೈವರ್.
ನಿನ್ನ ಒಂದು ವಾರ ಓಡಾಡಿದ್ದೀನಿ, ಬೆಂಗಳೂರು ಓಡಾಡ್ತೀನಿ, ಅಧ್ಯಕ್ಷ ಮಾಡಿದ್ದೀನಿ. ನಾನೇ ಪಟಾಕಿ ಆಗಿ ಮೂರು ನಾಲ್ಕು ಸೇರ್ ಮಾಡಿ ಕೊಡ್ತೀನಿ. ಏನು ಮಾಡಿದೆ ಪಬ್ಲಿಕ್ ನೀನು? ಏನು ಮಾಡಿ ಮಾಡೋಕ್ಕಾಗಲ್ಲ, ಅದನ್ನೇ ನಿಭಾಯಿಸೋಕ್ಕಾಗಲ್ಲ. ನೀವು ಯಾವುದೊಂದು ಎರಡು ತಿಂಗಳು ಅಧ್ಯಕ್ಷ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ನಿಂದು ಡಬ್ಬ ನಿನ್ನ ಡಬ್ಬ ನೀನೇ ಹೊಡ್ಕೊತಾ ಇದೆಯಾ? ಯಾರಿಗೇನು ಒಳ್ಳೇದು ಬರೋ ಅಂಥ ವಿಚಾರ ಅಲ್ಲ ಇದು. ಹಾಗೇನೆ ಸರಿ ಕೃಷ್ಣಮೂರ್ತಿ ಅವರೇ, ನಮ್ಮ ಶಾಸಕರ ಕಾರ್ಯವೈಖರಿ ನೀನೇ ಮೆಚ್ಕೊಂಡು ಬಡವ್ರಿಗೆ ಒಳ್ಳೆ ಬಡವ್ರಿಗೆ ಕೆಲಸ ಮಾಡಿಕೊಡ್ತಾ ಇದ್ದಾನೆ, ಸ್ಕಾಲರ್ಶಿಪ್ ಕಟ್ತಾ ಇದ್ದಾನೆ, ಅವ್ರಿಗೆ ಫೀಸ್ ಕಟ್ತಾನೆ, ಬಡ ಮಕ್ಕಳ ಕೈಲಿ ಇದು ತಗೊತಾ ಇದ್ದಾನೆ, ಸಾಕ್ತಾ ಇದ್ದಾನೆ, ಬೆಳೆಸ್ತಾ ಇದ್ದಾನಪ್ಪ, ನೆಕ್ಸ್ಟ್ ಭೇಟಿ ಆಗಬೇಕು, ನಮ್ಮ ಕಂಟ್ರ ನಮ್ಮನ್ನು ಕರ್ಕೊಂಡೋಗಿ ಶಾಸಕ ಪರಿಚಯ ಮಾಡಿಸಿ ಅಂತ ನೀವೇ ಕೇಳಿರ್ತಕ್ಕಂಥ ವಿಚಾರ ಜನಗಳು ಬಂದು ನಮ್ಮ ಹತ್ರ ಹೇಳಿದಾಗ ನಾವು ಯಾವುದೇ ವಿಚಾರಕ್ಕೆ ಅದಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ. ಸೊ ಹಾಗಾಗಿ ಒಂದು ಕಡೆ ಹೊಗಳ್ತೀಯಾ, ಒಂದು ಕಡೆ ತೆಗಳ್ತಾ ಇದೆಯಾ, ಇದರಿಂದ ಲಾಭ ಏನಂತ ನನಗಂತೂ ಅರ್ಥ ಆಗ್ತಾಯಿಲ್ಲ. ಸೊ ಹಾಗಾಗಿ ನೀವು ಶಾಸಕ ಭೇಟಿನ ಮಾಡಲೇಬೇಕು ಅಂದರೆ ಬಾ, ಕರ್ಕೊಂಡು ಹೋಗ್ತೀನಿ. ಅಷ್ಟರೊಳಗಡೆ ನಾವೇನು ಇವಾಗ ಮಾಡಿದ್ವು ಅದಕ್ಕೊಂದು ವೇದಿಕೆ ರೆಡಿ ಮಾಡಿ ನಮಗೊಂದು ಟೈಮು ಪ್ಲೇಸ್ ಇದು ಮಾಡಿದ್ರೆ ಚರ್ಚೆ ಮಾಡಿ ನೆಕ್ಸ್ಟು ಇನ್ನು ನೆಕ್ಸ್ಟ್ ಮಾತಾಡೋಣ ಬೇರೆ ಏನು ವಿಚಾರ ಏನಿದ್ರು.